ಇವತ್ತಿನ ಕ್ಯಾಂಡಲೈಟ್ ಶೋನಲ್ಲಿ ನಿಮ್ಮ ಮದುವೆ ಫುಡ್ ಎಲ್ಲರೂ ಇಷ್ಟಪಟ್ಟರು. ಅದೇ ನಿಮ್ಮ ಇಂಟೆನ್ಷನು ಆಗಿತ್ತು. ಗುರು ಏನು ಹೊಗಳ್ತಾರೋ ಬಿಡ್ತಾರೋ, ಮದುವೆ ಫುಡ್ ಜನ ನೆನೆಸ್ಕೊಂಡು ಹೋಗ್ಬೇಕು ಲೈಫಲ್ಲಿ ಅಂತ. ಸ್ವೀಟು ಸಾಮಾನ್ಯ 1 2 3 4 ಹಾಕೋದು, 5 ಸ್ವೀಟು ಓಕೆನೆ, 8 9 10 ಸ್ವೀಟ್ ಮಾಡಿಸ್ತೀರಾ ಅಂದರೆ how sweet you are.
Thank you.
ಏನು ಇದು ಈ ಮೆನು ಡಿಸೈಡ್ ಮಾಡಿದ್ಯಾರು?
ಮೆನು ಡಿಸೈಡ್ ಮಾಡ್ಬೇಕು ನಾನೇ ಇದ್ದೆ, ಬಟ್ ನನ್ನ ಜೊತೆಗೆ ನಮ್ಮ ಎಕ್ಸ್ ಮಿನಿಸ್ಟರ್ ರಾಜುಗೌಡ್ರು ಅಂತಿದಾರಲ್ಲ ಅವರು, ಮತ್ತೆ DS Max Dayanand sir, ಅವರಿಬ್ರು ಮೇನ್ ನನ್ನ ಜೊತೆಗೆ ಕೂತಿದ್ದು.
ಹಾಂ, ಅವರು ಹೌದು. ಹೌದಾ?
ಇಲ್ಲ ಊಟದ್ದು ನಾವಿಬ್ರು ನೋಡ್ಕೊಂತೀವಿ, ನಿನ್ಗೆ ಯಾಕೆ ಅಂತ ಅಂದ್ಬಿಟ್ಟು.
ಹಾಂ ಹಾಂ
ಸೊ ಅಷ್ಟು ಮೆನ್ಯೂಸ್ ಅಂತ ತಮ್ಮ ಯಾರ್ಯಾರು ಬರ್ತಾರೋ ಏನೇನು ಊರುಗಳಿಂದ ಬರ್ತಾರೋ ಗೊತ್ತಿಲ್ಲ ನಿನಗೆ, ಇರ್ಲಿ ಬಿಡು ಎಲ್ಲಾರು, ನೀನು ಮದುವೆ ಆಗ್ತಾ ಇರೋದೇ ಖುಷಿ ನಮಗೆ ಅನ್ನೋ ಥರ ಅವರೆಲ್ಲರನ್ನು ಪ್ಲಾನ್ ಮಾಡಿದ್ದು.
ಹ್ಞೂ ಹಾಂ
ಆ್ಯಂಡ್ ನನಗೆ ಯಾವಾಗಲೂ ಅಷ್ಟೇ, ನಮ್ಮ ತಂದೆ ಒಂದೇ ಹೇಳಿದ್ದು, ಅನ್ನ ಕೊಟ್ಟವ್ರನ್ನ ಆಶ್ರಯ ಕೊಟ್ಟವ್ರನ್ನ ಮರಿಬಾರ್ದು ಜೀವನ ಪೂರ್ತಿ ಅನ್ನೋದೇನೆ ತುಂಬ ಹೇಳ್ತಿದ್ದಿದ್ದು. ಆ್ಯಂಡ್ ಅವರು ಅದೊಂದು ಮಾತು ಹೇಳಿದ್ದೇನೆಂದರೆ, ನೀನು ಯಾರಿಗೆ ಮನುಷ್ಯ ಅಂತ ಹುಟ್ಟಿದ ಮೇಲೆ ಅವನಿಗೆ ನೀನು ಎಷ್ಟು ದುಡ್ಡು ಕೊಡು, ಅಂತಸ್ತು ಕೊಡು, ಇನ್ನೊಂದು ಕೊಡು, ಏನು ಕೊಟ್ಟರು ಸಮಾಧಾನ ಆಗಲ್ಲ. ಒಳ್ಳೆ ಊಟ ಕೊಟ್ಟಾಗ ಮಾತ್ರನೇ ಸಮಾಧಾನ ಆಗೋದು. ಅವನು ಸಾಕು ಅಂತ ಹೇಳೋದು ಅವ್ನ ಹೊಟ್ಟೆ ತುಂಬಿದಾಗ ಮಾತ್ರ. ನೀನು ಯಾವುದಕ್ಕೂ ನೀನು ಅವ್ರಿಗೆ ಸಾಕು ಅಂತ ಹೇಳ್ಸೋಕ್ಕಾಗಲ್ಲ. ಸೊ ಒಳ್ಳೆ ಊಟ ನಮ್ಮ ಮನೆಯಲ್ಲಿ ನಮ್ಮ ತಂದೆ ಇರೋ ಟೈಮಿಂದ ಇವತ್ತಿನವರೆಗೂ ಅದನ್ನು ಫಾಲೋ ಮಾಡ್ತೀನಿ. ನೀನು ನನ್ನ ಆಫೀಸಿಗೆ ಬನ್ನಿ, ನೀವು ಯಾವಾಗ ಬನ್ನಿ, ಊಟ ಇಲ್ಲ ಅಂತ ಬರಲ್ಲ ನಿಮ್ಗೆ ಅಲ್ಲಿಂದ. ಇದೇನಾದರೂ ಆಗಲಿ the best food ಇರಬೇಕು ಅಂತ ನಾನು ಫೀಲ್ ಮಾಡ್ದು ಅಂತ. ಸೊ ನನ್ನ ಮದುವೆ ಬಂದಾಗಲೂ ಹಾಗೆ ಇರಬೇಕು. ಅದು ಎಷ್ಟು ಒಕೇಶನ್, ಅದು ರಿಸೆಪ್ಷನ್ ಆಗಲಿ, ವೆಡ್ಡಿಂಗ್ ಆಗಿರಲಿ, ಹಳದಿ ಆಗಲಿ, ಏನಾರು ಆಗಲಿ, ನೀವೇನು ಬೇಕಾದ್ರೆ ನಮ್ಮ ಸ್ಟೇಜಲ್ಲಿ ಹಿಂದೆ ಎರಡೆರಡು ರೋಸ್ ಇಟ್ಬಿಟ್ಟು ಬೇಕಾದ್ರೆ ನಿಲ್ಲಿಸಿ ನನ್ನನ್ನು, ಊಟ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಥಾಟ್ ಇದ್ದು.
ಎಸ್ ಹಾಂ ಸಿ,
ಹೂ ಕಾಲ್ಸು
ಅಪ್ಪಟ ವೆಜಿಟೇರಿಯನ್,
ನಾನು ವೆಜ್.
ನಾನು ವೆಜ್.
ಅವರು.
ನೈಸ್.
ಪಾಪ.
ಸಿ, ಅಯ್ಯೋ ಇಲ್ಲಿ ನೋಡಿಲ್ಲಿ, ವೆಜಿಟೇರಿಯನ್ ಊಟ ಮಾಡೋದಕ್ಕೆ ಪಾಪ ಅಂತೆ ನಾನು. Okay,
Thank you so much.
Call soup ಪಾಯ ಅಂದರೆ ಇವರಿಬ್ರು ಪ್ರಾಣ ಬಿಟ್ಬಿಡ್ತಾರೆ.
Yes,
Let's have ನಿಮ್ಮ ಇಷ್ಟೊಂದು ಇಷ್ಟನಾ ಈ ಕಾಲ್ ಸೂಪು ಪಾಯ?
ಏನು ನಮಗೆ ನಾನ್ ವೆಜ್ಜಲ್ಲಿ ಇರೋದೇ ಲಿಮಿಟೆಡ್ ಆಪ್ಷನ್ಸು.
ಪ್ಲೀಸ್ ಫಸ್ಟ್ have it. ಬಿಸಿ ಬಿಸಿ ಇದೆ. ಫಸ್ಟ್ ಹಾಂ, ಫಸ್ಟ್ ತೊಗೊಳ್ಳಿ, have it first. ಹಾಂ,
ನಮಗೆ ನಾನ್ ವೆಜ್ ಇದ್ರೆ ಸಾಕು ಟೈಪ್ಸ್.
ಅದು ಕೈಗೆ ತೊಗೊಳ್ಳಿ, ನಿಮ್ಗೆ comfortable. What you guys comfortable, ಆರಾಮಾಗಿ. ಹಾಂ, ಬಟ್ಲು ಕೈಗೆ ತೊಗೋಬೋದು. ನಾವು ಸಸ್ಯಾಹಾರಿಗಳಾಗಿರೋದ್ರಿಂದ ಅಫ್ಕೋರ್ಸ್ ಸಸ್ಯಾಹಾರವನ್ನು ಇಷ್ಟಪಡುವುದರಿಂದ ಚಿಯರ್ಸ್.
ಚಿಯರ್ಸ್.
ಹಾಂ, ನಾ ಅದೇ ಹೇಳ್ತಾ ಯೋಚನೆ ಮಾಡ್ದೆ, ಈ ಗುರು ಈ ಕಾಲ್ ಸೂಪು ಪಾಯದಲ್ಲಿ ಏನಿದೆ ಈ ಮಟ್ಟಕ್ಕೆ ಇಷ್ಟಪಡ್ತಾರಲ್ಲ.
You always been veg ನೀವು? ಹೌದಾ?
ಅಪ್ಪಟ ವೆಜಿಟೇರಿಯನ್ ಹುಡುಗ ನಾನು. ಆದರೆ ಅದರ ಸ್ಮೆಲ್ ಏನಿದೆ, ಅದರ ಇದೇನಿದೆ, ನಂಗೆ ಅದು ಏನೂ ಇರಿಟೇಟ್ ಆಗಲ್ಲ. ನಾನು ಅಷ್ಟು ಕಂಫರ್ಟಬಲ್ ನಾನು. ಇನ್ಫ್ಯಾಕ್ಟ್ ಅದೊಂದು ಈ KFCಲೆಲ್ಲ ಒಂದು ಕ್ರಿಸ್ಪಿ ಕ್ರಿಸ್ಪಿ ಬರುತ್ತಲ್ಲ, ವೆಜ್ಜಲ್ಲಿ ಈ ಥರ ಇರಬಾರ್ದಾ ಅನ್ಸ್ಬಿಟ್ಟಿದೆ ನನಗೆ. ಅಷ್ಟೊಂದು ಚೆನ್ನಾಗಿ ಅನ್ಸುತ್ತೆ ನಂಗೆ ನೋಡೋಕ್ಕೆ.
ಈಗ ಬಟ್ ಇನ್ನು ವೆಜ್ಜಿಗೂ ಅಷ್ಟೇ ಕಾಂಪಿಟೇಷನ್ ಇದೆಯೋ ಎಲ್ಲ ಕಡೆ ಇವಾಗ.
ಸಾಮಾನ್ಯವಾಗಿ ಊಟ ಮಾಡಬೇಕು ಅನ್ಸಿದ್ರೆ ಫಸ್ಟು ತರುಣ್ ಕಂಪಲ್ಸರಿ ಆರ್ಡರ್ ಮಾಡ್ತಾರೆ. ಅದು ವೆಜ್ ಸೂಪು ಪಾಯ. ಅದು ಒಂಥರ ಅವ್ರ ಮನೆಗೂ ತುಂಬ ಇದೆ ಬಸವೇಶ್ವರ ನಗರದಲ್ಲಿ, ಕೇಳಬೇಕಾ ಅವ್ರಿಗೆ? ಆರ್ಡ್ರ್ ಮಾಡಿದ ತಕ್ಷಣ ಅದು ಡೆಡಿಕೇಟೆಡ್ ಒಂದಷ್ಟು ಕಡೆ. ಸೊ ಇವತ್ತು ಕಿಂಗ್ಸ್ ಕ್ಲಬ್ನ ಈ ಓಪನಿಂಗ್ ಡಿಶ್ ಏನಿದೆ, ಹೋಪ್ ನಿಬ್ರಿಗೂ ಖುಷಿಯಾಗಿದೆ.
Lovely it is.
Kings Club food is always good. ನನಗೆ ಅಂದರೆ ತುಂಬ ಇಷ್ಟ ಇಲ್ಲಿದ್ದು ಫುಡ್.
ಬ್ಯೂಟಿ ಗೊತ್ತಾ, ವೆಜ್ಜು ನಾನ್ ವೆಜ್ ಎರಡೂ.
ಹೌದು ಹೌದು ಹೌದು.
ಹೌದು.
ವೆಜ್ ಫುಡ್ ನಾನು ಅದೇ ಹೇಳೋದು, ನಾನು ವೀಕ್ಲಿ ಸ್ಯಾಟರ್ಡೇ ಅಥವಾ ಥರ್ಸ್ಡೇ ಬಂದ ವೆಜ್ ತಿಂತೀನಿಲ್ಲ,
ಹಾಂ, ಗುರುವಾರ ಮತ್ತು ಶನಿವಾರ Tharun Sudhir ಅವ್ರಿಗೆ ಯಾರು ಮನೆಗೆ ಕರೆದು ನೀವು ಬಂದು ನಾನ್ ವೆಜ್ ತಿನ್ನಿ ಅಂತ ಹೇಳಕ್ಕೆ ಸಾಧ್ಯನೇ ಇಲ್ಲ.
ಕರೀಲೇ ಬಿಡಿ ನನ್ನ.
ಕರಿಬಿಡಿ.
ಹಬ್ಬ ಹರಿದಿನ ಇದ್ರೆ ಕರೀರಿ ಅವಾಗ.
ಬಟ್ ಸೋನಲ್ಗೆ ಸಂಬಂಧ ಇಲ್ಲ. ಹಂಗೆ ಓ ಹಂಗೆ ಓ ಸಪ್ತಪದಿ ತುಳಿದ್ಮೇಲೆ ಚೇಂಜ್ ಆಗ್ಬಿಟ್ರು ಗುರು Sonal.
ಇವಾಗ ಅವ್ರ ಜೊತೆ ವೆಜ್ ಇಲ್ಲಾಂದ್ರೆ every day non veg.
So ನೀವು ಥರ್ಸ್ಡೇ ತಿನ್ನಲ್ಲ ಈಗ?
ಹಾಂ, ಇವಾಗ ಒಂದೊಂದು ಸರ್ತಿ ತಿಂತೀನಿ ಅವಾಗ ನಾವು ಒಟ್ಟಿಗಿದ್ದಾಗ ಇಲ್ಲ.
ಜೊತೆಗೆ ಹೋದಾಗ ಬೇಡ. ನಾವು ಸಾಮಾನ್ಯವಾಗಿ ಸ್ಟಾರ್ಸ್ಗಳು ಅಂದಾಗ ದೊಡ್ಡ ದೊಡ್ಡ ಕಡೆ ಹೋಗಿ ತಿಂತಾರೆ, ಅಫ್ಕೋರ್ಸ್ ಇಲ್ಲ ಅಂತಲ್ಲ, ಇಷ್ಟಪಡ್ತಾರೆ ಅವರು ಕೂಡ. ನಂಗೆ Sonal ಬಗ್ಗೆ ಭಾಳ ಖುಷಿ ಆಗುತ್ತೆ ಅಂದರೆ, ಬೆಂಗಳೂರು ನಾಗರಬಾವಿ ಕಡೆ ಎಲ್ಲ ಆಕೆ ತುಂಬ ಫೇಮಸ್ಸು. ಸ್ಟ್ರೀಟ್ ಫುಡ್ಗೆ ನೆಕ್ಸ್ಟ್ ಲೆವೆಲ್ ಫೇಮಸ್ಸು.
ಹಂಗೆ ರಿಸರ್ಚು.
ಸ್ಟ್ರೀಟ್ ಫುಡ್ಗೆ ನೆಕ್ಸ್ಟ್ ಲೆವೆಲ್ ಫೇಮಸ್ಸು ಸೋನಲ್ಲು. ಅದು ಅನ್ಕೊಂಡಿರ್ತೀರ ಸ್ಟ್ರೀಟ್ ಫುಡ್ ಅಂದರೆ not like fast ಫುಡ್ಗೆ ಹೋಗೋದಲ್ಲ, ರೋಡ್ ಸೈಡಲ್ಲಿ ಗಾಡೀಲಿ ಮಾಡ್ತಿರ್ತಾರಲ್ಲ ಅಲ್ಲಿ.
ಅದೇ
ಓ ಯಾ, ಎಂಜಾಯ್. ನಾನು ಆ ರೋಡಲ್ಲಿ ಇದ್ದಿದ್ದೆಲ್ಲ ಟ್ರೈ ಮಾಡಿದ್ದೀನಿ. ನಾಗರಬಾವಿ ನಮ್ಮೂರ್ ತಿಂಡಿಯಿಂದ ಇರೋ ಎಲ್ಲದನ್ನು. ಇವಾಗ ಹೊಸತಿ ಏನೋ ಚೊಕ್ಕೋ ಏನೋ ಬಂದಿದೆ ಚಾಕ್ಲೇಟ್ದು, ಅದು ಮೊನ್ನೆ ಹೋಗಿ ಟ್ರೈ ಮಾಡಿದೆ. ಹೌದು, I love.
So Sonal ಖುಷಿ ಪಡಿಸ್ಬೇಕು ಅಂದರೆ ಅಲ್ಲಿ ಕುಷ್ಕ ತಿನ್ನಿಸ್ಬೇಕು.
ಇಲ್ಲಿ ಯಾರೋ ಹೇಳಿದ್ದಾರೆ ಅದೇ ರೋಡನ್ನವರು
ಅದೇ ರೋಡಲ್ಲಿ ಇರೋರು ಯಾರು ಹೇಳಿದಾರಂತೆ.
ಅಲ್ಲಿ, ಯಾಕಂದ್ರೆ ಅಲ್ಲಿಂದ most of the places I buy.
ಅಲ್ಲಮ್ಮ, ನಾನೀಗ ಬೆಂಗಳೂರಲ್ಲಿ ಎಲ್ಲ ಎರಡು ರೋಡ್ ಓಡಾಡ್ಬಿಟ್ಟು ಇಲ್ಲೇ ಐತೆ Sonal ಬರ್ತಾರೆ.
ಅಲ್ಲ, ಅಲ್ಲಿಂದ one of the shops, because kushka was like ನಂದು all time food ಅಲ್ಲಿ.
correct correct correct.
ಕುಷ್ಕಾ ಕಬಾಬ್.
ನನಗೆ ಗೊತ್ತಿಲ್ಲ ಇದ್ಯಾವ್ದು ಕುಷ್ಕ ಅದು.
ಓ, ನಾನು ಕುಷ್ಕಾ ಕಬಾಬ್.
ಹೌದಾ?
ನಾನು ಅಲ್ಲಿ ಕುಕ್ ಮಾಡೋದಿದ್ರೆ ಮನೆಯಲ್ಲಿ
ಹಾ,
ಹಾಂ,
ರಾಮುಗಿಲ್ಲ ಕಾರ್ತಿಗೆ ಹೇಳಿ ಕುಷ್ಕಾ ಕಬಾಬ್ ತಿನ್ನು.
ಬಾ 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 ಬಾ.
ನೋಡಿ ಹೆಂಗಿದೆ ಅಂತ.
ನಾನೇ ಕೇಳಿಲ್ಲ.
ಸಿ, ನ್ಯೂಸೋ ನ್ಯೂಸು ನಮ್ಮ ಶೋನಲ್ಲಿ, ಕ್ಯಾಂಡ್ಲೈಟ್ ಶೋನಲ್ಲಿ ಹೊಸ ಹೊಸದೆಲ್ಲ ಹೆಂಡತಿ ಬಗ್ಗೆ ಗಂಡ ತಿಳ್ಕೊತಾ ಇದ್ದಾರೆ ಈಗ.
ಯಾ.
This a beauty, nice. But ಆಕೆ ಬರೀ ನಾನ್ ವೆಜ್ ಅಷ್ಟೇ ಕುಕ್ ಮಾಡ್ತಾರೆ, ಅದೇ ಇಷ್ಟ ಅಂತೆಲ್ಲ ಅನ್ಕೋತಿದ್ರೆ ತಪ್ಪು. Sonal ಒಂದು ಹೊಸ ರೆಸಿಪಿ ಕಂಡುಹಿಡಿತಾರೆ. ಆ ರೆಸಿಪಿಗೆ ಅವರು ಬಹುಶಃ ಜಗತ್ತಲ್ಲಿ ಯಾರಾದರೂ ಮಾಡಿದಾರೋ ಇಲ್ವೋ ನಂಗೆ ಗೊತ್ತಿಲ್ಲ. ನಮ್ಮನೇಲಿ ನಮ್ಮಮ್ಮ ಇವತ್ತವರೆಗೂ ಮಾಡಿಲ್ಲ, ನನ್ನ ಹೆಂಡತಿ ಮಾಡಿದ್ದು ನೆನಪಿಲ್ಲ, ನಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಚಿಕ್ಕತ್ತೆ ದೊಡ್ಡತ್ತೆ ಇಂದ ಹಿಡಿದು ವಂಶ ಮಾಡಿದ್ದು ನೆನಪಿಲ್ಲ ನನಗೆ ವೆಜಿಟೇರಿಯನ್ ಆಗಿ. ಆದರೆ Sonal ಮಾಡ್ತಾರೆ. ಆ ತಿಂಡಿಯ ಹೆಸರು, ಡಿಶ್ ಹೆಸರು ಪಾಲಕ್ ತಂಬುಳಿ.
ಓ, ನಿಮ್ಗೆ ಯಾರು ಹೇಳಿದ್ದಿದೆಲ್ಲ?
ಹೌದಾ? ಹಾ ಸರಿ, ಏನ್ ಸರ್ ಸ್ವಲ್ಪ ಹೇಳಿ ಇದನ್ನ, ಚೆನ್ನಾಗಿದೆ ಮ್ಯಾಟ್ರು.
ಹೌದು,
ಹೆಂಗೆ ನಾವು
ಇದು ಎಲ್ಲಿಂದ ಗೊತ್ತಾಯ್ತು? I didn't make palak tambuli for you till date, I think.
No no,
No, ಮಾಡಿಲ್ಲ ಅವ್ರಿಗೆ.
ಸಿ,
ನನಗೇನು ಕೇಳು ಅವ್ರು ಡೇಟು ಜಾಗ ಎರಡು ಹೇಳಿದ್ ಬಿಟ್ಟ ಮೇಲೆ ನಾನು ಇವತ್ತೇ ಸಿಗ್ತಾ ಇರೋದು ಅವ್ರಿಗೆ.
ನಾನು ಏನು, ನಾನು ಸುಮ್ಮನೆ ನಮ್ಮ ಕುತೂಹಲಪ್ಪ, ನಾವು ಏನೇನೋ ಮಾಡ್ತಿರ್ತೀವಿ, ಎಲ್ಲ ಓಡಾಡ್ತಿರ್ತೀವಪ್ಪ ತಿಳ್ಕೊಳ್ಳೋಕ್ಕೆ ಅಷ್ಟೇ.
ಹೌದು, and it's very tasty.
See, ಪಾಲಕ್ ತಂಬುಳಿ ಮಾಡಿದವ್ರು ಯಾರಿದ್ದಾರೆ ಜಗತ್ತಲ್ಲಿ ಹೇಳಿ ನಮಗೆ?
ಹೌದಾ?
ಮಾಡಿದ್ದಾರೆ ಹೌದು, ಬಟ್ ನಾನು ಒಂದು ಸ್ವಲ್ಪ
ಹೌದಾ?
ಬಟ್ ಏನು ರೆಗ್ಯುಲರ್ ಆಗಿ ತಂಬುಳಿ ಯಾವ್ದು ಮಾಡೋದು?
ದೊಡ್ಡ ಪತ್ರೆ ತಂಬುಳಿಲಿ ಮಾಡ್ತೀವಿ, ಇನ್ನು ಬೇರೆ ಬೇರೆದೆಲ್ಲ ಮಾಡ್ತಾರೆ. ಈ ಪಾಲಕ್ ತಂಬುಳಿ ಎಲ್ಲ ಒಂಥರ ವೆರಿ ರೇರ್ ವೆಜ್ ಡಿಶ್ಶು ಹಂಗೆ ನೋಡ್ಕೋದ್ರೆ.
ನಾನು ಮಾಡ್ತಿದ್ದೆ ಮನೆಯಲ್ಲಿ, ಆ್ಯಂಡ್ it's very tasty.
ಮಾಡಿಲ್ಲ ವೆಜ್ಜು.
ಹಾಂ, ಮಾಡ್ಬೋದು, ನಿಮ್ಗೆ ಇಷ್ಟ ಆಗುತ್ತಾ?
ಬ್ರದರ್, ಕೊರೋನಾ ಟೈಮಲ್ಲಿ ಏನೇನೆಲ್ಲ ಮಾಡಿಲ್ಲ ಕೇಳಿ, ನಾನು ಹೇಳ್ತೀನಿ. You ask me, you ask me.
ಏ, ಹೇಳಿದ್ದು
Harish Nagaraju corona ಟೈಮಲ್ಲಿ ನನ್ನ ಹೆಂಡತಿ ಏನೇನು ಅಡುಗೆ ಮಾಡಿದ್ದಾರೆ ಹೇಳಿ ಅಂತ ಹೇಳಿ ಹೇಳಿ.
ಅಯ್ಯೋಯ್ಯಪ್ಪ, ನನ್ನ ಹೆಂಡತಿ ಕೊರೋನಾ ಟೈಮಲ್ಲಿ ಏನೇನು ಅಡುಗೆ ಮಾಡಿದ್ದಾರೆ?
You ask me, you ask me. ಅದರಲ್ಲೂ ಸ್ಪೆಷಲ್ ಆಗಿ ವೆಜಿಟೇರಿಯನ್ ಅಡುಗೆ ನಾನು ಹೇಳ್ತಿರೋದು. ಒಂದು ರಸಮ್ಮು, ಒಂದು ಯಾವುದದು ದಪ್ಪಕ್ಕಿದು ಅನ್ನ ಬರುತ್ತಲ್ಲ ಅದು boiled
Wild rice,
boiled rice.
ರೈಸ್ದೊಂದು, Rasam ಒಂದು, ಆಮೇಲೆ ಇನ್ನೇನು ಬಿಸಿಬೇಳೆ ಬಾತು,
wild rice.
ಕಿಚಡಿ ಮಾಡಿದ್ದೆ.
ಕಿಚಡಿ, ಕಿಚಡಿ.
ಕಿಚಡಿ. ಹಾಂ, ಯಾ, ಕೊರೋನಾ ಟೈಮಲ್ಲಿ everything I tried. Oreo, continental, Indian, South Indian, North Indian.
But how does ಈನು
I do. ಅದೇ ನಂಗೆ ಗೊತ್ತಾಗ್ತಿಲ್ವಲ್ಲ, ಹೆಂಗ್ ಗೊತ್ತಿದೆ ಇವ್ರಿಗೆ ಅಂತ.
ಹಾ ವಿಡಿಯೋ ಮಾಡಾಕಿದ್ರಾ? ಇಲ್ಲ.
ಏ ಇಲ್ಲ, ನನ್ ಒಂದು ವಿಡಿಯೋನೂ ಇಲ್ಲ ಕೊರೋನಾದು. There is someone behind this, ಯಾರೋ ಹೇಳಿದ್ದಾರೆ research.
Research, that is Newso Newsu team ಅಂತ.
ಬಟ್ ನಮ್ ಅದು ಆಗಿದ್ ಮಂಗ್ಳೂರಲ್ಲಿ, ಅಲ್ಲಿ ಇದ್ದಿದ್ ನಾನು ಮಮ್ಮಿ ಎಲ್ಲ ಅಷ್ಟೇ.
ಎಸ್ ಪ್ಲೀಸ್. ಅದಾಗಿ ಚೆನ್ನಾಗಿದೆ ಇದು,
ಇಲ್ಲ, ಇನ್ ಎಷ್ಟು ಹೇಳ್ತಾರೆ ಗೊತ್ತಿಲ್ಲ ಇವಾಗ ನಮ್ಮ ಬಗ್ಗೆ, ಅವ್ರು ಏನ್ ರಿಸರ್ಚ್ ಮಾಡಿ.
ಇದ್ದಿದ್ದಂಗೆ ಹೇಳ್ತಾ ಇದೀವಾ ಇಲ್ವಾ ಅಷ್ಟೇ ವಿಷಯ ಅಷ್ಟು.
ನಿಜ. Even this palak tambuli thing and all is.
ಯಾರಿಗೂ ಗೊತ್ತಿಲ್ಲದೆ ಇರೋದು.
ಹೌದು.
ಸೊ ಅರ್ಥ ಗೂಗಲಲ್ಲಿ ಇದುವರೆಗೂ ಇಲ್ಲದೆ ಇರೋದು ನಮ್ಮ ಶೋನಲ್ಲಿ ನೀವು ನೋಡೋಕೆ ಸಿಗುತ್ತೆ, ಕೇಳಿಸ್ಕೊಳಕ್ಕೆ ಸಿಗುತ್ತೆ.
Nice.
Okay, something starter ನಿಮ್ಮನ್ನ ಹಿಟ್ ಮಾಡ್ತಾ ಇದೆ ಈಗ. ಯಾವುದೇ ಡಿಶ್ ಬರಲಿ, ತರುಣ್ಗೆ ಆ್ಯಕ್ಚುಲಿ ಮೊಟ್ಟೆ ಇಷ್ಟ ಇಲ್ಲ.
ಅಯ್ಯಯ್ಯೋ,
ಅವ್ರಿಗಿಷ್ಟ ಇಷ್ಟನಾ?
ಏನ್ ಇಂಥ ಸ್ಟೇಟ್ಮೆಂಟ್ ಕೊಟ್ಬಿಟ್ರಿ
ಈಗ ಮುಂದೆ ನಾನು ಮಾತಾಡಲ್ಲ, ತರುಣ್ ಮಾತಾಡ್ತಾರೆ.
ನನಗೆ. ನೀವೊಂದು 25 ಐಟಮ್ ನಾನ್ ವೆಜ್, 50 ಐಟಮ್ ಹಿಂಗೆ ಲೈನ ಹಿಂಗೆ ಜೋಡಿಸಿಡಿ, ಅಷ್ಟು ತಿಂತೀನಿ ಬೇಕಾರೆ. ಲಾಸ್ಟಲ್ಲಿ ಇದೊಂದು ಇಲ್ಲ ಅಂದ್ರೆ ಏನೋ ಊಟ ಕಂಪ್ಲೀಟ್ ಆಗ್ಲಿಲ್ವಲ್ಲ ನನಗೆ ಅನ್ನೋ ಫೀಲಿಂಗಲ್ಲಿ ಇದ್ದು ಬಂದಿರ್ತೀನಿ ಆಚೆ ನಾನು. ಏನು ಊಟನೇ ಇಲ್ಲ, ಇದು ಮಾತ್ರ ಇದೆ ಅಂತಂದ್ರೆ ನಾನು ಬೇಕಾದ್ರೆ ಕೇಳಿ, ಅನ್ನ ರಸಮು ಇದು ಒಂದು ಮೊಟ್ಟೆ ಮಾಡ್ಕೊಟ್ರೆ ತಿಂದು ಆರಾಮಾಗಿ ಮಗು ಥರ ಮಲಗ್ಬಿಡ್ತೀನಿ ಬೇಕಾದ್ರೆ, ಏನು ತೊಂದರೆ ಕೊಡಲ್ಲ ಯಾರಿಗೂ ನಾನು.
ನಾವು ಹೆಂಗೆ ಹೇಳಿದ್ದು, ಮೊಟ್ಟೆ ಇಷ್ಟನೇ ಇಲ್ಲ ಅವ್ರಿಗೆ, ಆರ್ಡರ್ ಮಾಡೋದೇ ಬೇಡ.
ಬೆಳಗ್ಗೆ ಏನಿಲ್ಲ ಅಂದ್ರೆ ಒಂದು omelette, rice and omelette he will have.
ಇವ್ ಅಷ್ಟೊಂದು ಎಗ್ ಬಗ್ಗೆ ಇಷ್ಟ.
ಏನೋ ಗೊತ್ತಿಲ್ಲ, ನಮ್ಮ ತಾಯಿಗೆ ಇಷ್ಟ ಅದು. ಮೇ ಬಿ ಅದು ಹಾಗೆ ನನಗೆ ಅಭ್ಯಾಸ ಆಗೋಯ್ತೋ ಏನೋ ಗೊತ್ತಿಲ್ಲ ನನಗೆ. Anything in that omelette, basically omelette. ನಂಗೆ ಬ್ರೇಕ್ಫಾಸ್ಟ್ ಬರೀ ಅಷ್ಟು ಮಾಡಿಕೊಟ್ರೆ ತಿನ್ಕೊಂಡು ಹೋಗ್ಬಿಡ್ತೀನಿ ನಾನು.
ಪ್ಲೀಸ್ have it, ಆರಾಮಾಗಿ. ನಾನು ತೋತೀನಿ, ನಂಗೆ ವೆಜ್ ಹೇಳಿದ್ದೀನಿ ನಾನು.
ಹೌದಾ?
ನಿಮ್ದು?
ನಂದು ಸಿ ಅಲ್ಲ, ಎಗ್ ಅಂದರೆ ಅದು ಮೊಟ್ಟೆ ಬೆಳ್ಳಗಿದೆಯಲ್ಲ, ಅದಕ್ಕೆ ಮ್ಯಾಚ್ ಮಾಡಬೇಕು ಅಂತ ನಾನು ಬೆಳ್ಳಗಿರೋದೇ ಒಂದು ಹೇಳಿದ್ದೀನಿ veg Paneer.
ನೀವು ಎಗ್ಗು ತಿನ್ನಲ್ಲ paneer.
Correct.
But you don't have egg also?
ಹಾಂ,
ಓ, ಎಗ್ಗು ತಿನ್ನಲ್ವಾ ನೀವು? Feel so bad.
But egg ಬಗ್ಗೆ ಅದೇ ಸರ್ ಯಾರು ಹೇಳಿದ್ರು ಅಂತ ನನಗೊಂದು ಐಡಿಯಾ ಬಂತು.
ನಾನೇನು ಮಾತಾಡಿಲ್ಲಪ್ಪ, ನಾನು ಒಂದೊಂದು ಒಂದೊಂದೇ. ಹಾಂ, okay, next something special. It's Afghani chicken.
Yes,
Okay, ಏನೋ ನಾವೊಂದು ಒಂದಷ್ಟು ಅರ್ಥ ಮಾಡ್ಕೊಂಡು ಚೂರು ಏನೋ ತರಿಸ್ತಾ ಇದೀವಪ್ಪ.
You can clear. No one, just one is it.
Okay,
thank you.
This looks nice.
It is very nice here.
ಅಲ್ಲ
I know.
ಅಲ್ಲ, ಎಗ್ ಬಗ್ಗೆ ಯಾರು ಹೇಳಿದಂತ ಅನ್ಕೊಂಡಿದ್ದು?
ಯಾರೋ ಹೇಳಿರ್ತಾರೆ, ಒಂದು ಈ ಒಂದು ಗೆಸ್ ಮಾಡಿರ್ತಾರೆ ಈಗ ಒಂದಷ್ಟು ಜನನ.
ಯಾರು ಅಲ್ಲ, ತುಂಬ ಜನ ಗೆಸ್ ಮಾಡಿಲ್ಲ, ಇಲ್ಲ ಯಾರೋ ನಾಗರಬಾವಿಲಿ ಇರೋರು ಹೇಳಿದ್ದಾರೆ ಅಂತ ನನಗೊಂದು ಫೀಲಿಂಗ್.
ಫೀಲಿಂಗ್
ಹೇಳಿದ್ರೆ ಅವ್ರು ಇರ್ಬೋದು ಅಂತ.
ಅಷ್ಟೇ. ಹಾಂ, ಫೀಲಿಂಗ್ ನಮಗೂ ಗೊತ್ತಿಲ್ಲಪ್ಪ. ನಾವು ಒಂದಷ್ಟು ಆ ಕಡೆ ಇಳಿತೀವ. You know what, ಯಾವಾಗಲೂ ಆ್ಯಂಕರ್ ಆಗಿ ಈ ಭಾಗದಲ್ಲಿ ಕೂತಿರೋ ಒಂದು ದೊಡ್ಡ ಚಾಲೆಂಜ್ ಅಂದರೆ, ನಿಮ್ದು ಎಷ್ಟೊಂದು ಶೋಗಳೆಲ್ಲ ಜನ ನೋಡಿರ್ತಾರೆ, ನೀವು ಎಷ್ಟೊಂದು ಶೋಗಳನ್ನ ಕೊಟ್ಟಿರ್ತೀರ. ಸಮಥಿಂಗ್ ಜರ ಹಟ್ಕೆ ಒಂದು ಒಂದು ಫ್ರೆಶ್ನೆಸ್, ಹೊಸತನದ ಕೊಡಬೇಕು ಅನ್ನೋದು ಚಾಲೆಂಜ್ ನಮಗಿದ್ದೇ ಇರುತ್ತೆ.
Very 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 it's all about that. ಅವಾಗಲೇ ಈ ಕಡೆ ಕೂತಿರೋರು ಕೂಡ ಓಪನ್ ಅಪ್ ಆಗಿ ಮಾತಾಡಬೇಕು. ಇಲ್ಲಾಂದ್ರೆ ತುಂಬ ಇಂಟರ್ವ್ಯೂಸ್ಗಳೆಲ್ಲ ಪಾಪ ಎಷ್ಟೊಂದು ಜನ ಕೊಡ್ತಾರೆ regular, all actors for that matter, ಅಥವಾ ನಮ್ಮ ಟೆಕ್ನಿಷಿಯನ್ಸು. ಒಂದು ಪಾಯಿಂಟ್ ಆಫ್ ಟೈಮ್ ಆದಮೇಲೆ ಮೊನೋಟನಸ್ ಆಗ್ಬಿಡ್ತೀವಿ ನಾವು. ಫಸ್ಟ್ ಟೈಮ್ ಮಾತಾಡ್ಬೇಕಾದ್ರೆ ಅದು ಕ್ರೇಜ್ ಇರುತ್ತೆ ನಮಗೆ, ಸೆಕೆಂಡ್ ಟೈಮ್ ಸ್ವಲ್ಪ ಕಮ್ಮಿ, ಸೇಮ್ ಜೋಕ್ ರಿಪಿಟೇಟಿವ್ ಹೇಳ್ದಂಗೆ ಹೋಗ್ತಾ.
ಕರೆಕ್ಟ್.
ನಾವು ಸಿನಿಮಾ ಪ್ರಮೋಷನ್ ಕೂತಿದ್ದಾಗಲೂ ಅಷ್ಟೇ, ಅಯ್ಯೋ 11ನೇದು ಇಂಟರ್ವ್ಯೂ, 50ನೇ, 4ನೇ, 15ನೇ ಇಂಟರ್ವ್ಯೂ ಅಂತ ಹೋಗ್ತಾ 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 ಏನು ಹೇಳ್ತಾ ಇದೀವಿ ಏನು, ಮನೆಗೆ ಬಂದ್ರೆ ರಾತ್ರಿ ಗುಮ್ಮನ ತಲೆ.
ಅದು ಎಷ್ಟೊಂದು ಸರ್ Sonal ನನಗೆ ಇಂಟರ್ವ್ಯೂಗಳೆಲ್ಲ ಲಾಸ್ಟಲ್ಲಿ ಸಿಗುತ್ತೆ ಒಂದೊಂದ್ಸರಿ.
ಇರಿಟೇಟ್ ಆಗಿದೆ.
ನನ್ನ ಕತೆ ಹೇಳಿ ಯಾವಾಗ.
ಅಲ್ಲ, ನಾವು ಹೇಳ್ತೀವಿ ಹರೀಶ್ ಸರ್ದು ಲಾಸ್ಟ್ ಹಾಕಿ ಅಂತ ಅಂದ್ಬಿಟ್ಟು ಅಂತ.
ಏಕೆ?
ಏನೇ ಏನ್ ಮಾಡಿದ್ರು ನಾವು, ನೀವು ಬಂದ್ರೆ ಅಟ್ಲೀಸ್ಟ್ ಅದು ಬಿಟ್ಟು ಬೇರೆ ಏನೋ ಒಂಚೂರು ಒಂದು ಕಾಂಟೆಂಟ್ ಕೊಡ್ಬೋದು ನಾವು ಅಂತ ಅಂದ್ಬಿಟ್ಟು ಅಂತ.
ಓ ಹಂಗೆ.
ಫಸ್ಟ್ ನೀವೇ ಇದ್ಬಿಟ್ರೆ ಎಲ್ಲ ನೀವು ತಗೊಂಡು ಹೋದ್ರೆ ಆಮೇಲೆ ಏನೋ ನಮ್ಗೆ ಅಳ್ತೇನೆ.
There is something special
ಈಗ ನಾನು ಆಫರ್ ಮಾಡ್ತಾ ಇದ್ದೀನಿ ತರುಣ್ ಮತ್ತು ಸೋನಲ್ಗೆ, ಪನೀರ್ ತಿಂತೀರಾ?
ಎಸ್,
ದೇವರಣೆಗಳು ಇಲ್ಲ, ಸೈಲೆಂಟ್ ಆಗಿದ್ರೆ ಅದೇ ಅರ್ಥ ಮಾಡ್ಕೋಬೇಕು ನಾನು. ಇಲ್ಲ ಬಿಡಿ, ಗೊತ್ತಿಲ್ಲ ನೋಡಿ, ಇಬ್ರು ಮುಖ ಇರ್ತದಾನೆ ಇಲ್ಲ.
ಪಾಪ ಅದು ನನಗೆ ಎಷ್ಟೊಂದು ಗುರುವಾರ ಶನಿವಾರ ಎಲ್ಲ ಕಾಪಾಡಿದೆ.
ಹಾಂ ಓಕೆ, ಹಂಗೆ.
ಬಟ್ ಇವತ್ತು ನಿಮಗೆ ಇರಲಿ ಅಂತ
tomorrow.
ಓ ಹಂಗ, ಓಕೆ,
ಹೋಗ್ಬಿಟ್ಟು ನೋಡಿ.
ಚೆನ್ನಾಗಿದೆ.
Amazing it is,
Okay,
I'll finish the egg first.
amazing.
ಯಾವ್ದು egg?
Afghani.
ಯಾಕದು ಎಷ್ಟೊಂದು ಚಿಕನ್ ಇದೆ? Why you like Afghan chicken style chicken?
See, again it is all about the taste and everything. This has its own tenderness of this chicken. I don't know how it is made, but that this sauce is there, the white sauce. This enhances the taste of this.
ಹೆಂಗೆ ಅಂದರೆ ಇದನ್ನು ಚಿಕ್ಕ ವಯಸ್ಸಿಂದ ತಿಂತಾ ಇದ್ದೀನಿ ಅಂತನೋ ಅಥವಾ ಆಮೇಲೆ ತಿಂತಾ ಇದ್ದೀನೋ? ಹೌದು, ಅಂದರೆ ಅಮ್ಮ ಮಾಡಿದ್ದ ಅಡುಗೆ ಅವಾಗಿನ ಲೆಕ್ಕಾಚಾರ.
ಇಲ್ಲ, ಇದೆಲ್ಲ ಹೋಟ್ಲದೇ. ಅಮ್ಮ ಮನೇಲ ನಮ್ಮಮ್ಮ ಈ ಸ್ಟೈಲ್ ಅಲ್ಲ, ನಮ್ಮೊಂದು ರೆಗ್ಯುಲರ್ ಏನಿದ್ರು
ಹಾಂ, ಮತ್ತೆ ಹಾಂ
ಟ್ರೆಡಿಷನಲ್ ಕುಕಿಂಗ್. ಯಾ, ನಮ್ಮಂದಿರ ಟ್ರೆಡಿಷನಲ್ ಕುಕಿಂಗ್, ಈ ಕೈಮಾ ಸಾರು, ನಾಟಿ ಕೋಳಿ ಸಾರು, ಈ ಥರದೇ ಮನೇಲಿ.
ಹಾಂ ಹಾಂ ಓಕೆ ಹಾಂ ಹ್ಞೂ
ಹೋಟೆಲ್ಸಲ್ಲಿ ಇದು ಟ್ರೈ ಮಾಡ್ತೀನಿ. ಕಾಲೇಜ್ ಟೈಮು, ಕಾಲೇಜೆಲ್ಲ ಮುಗಿದ್ಮೇಲೆ ಅವಾಗೆಲ್ಲ ಅಫ್ಘಾನಿ ಚಿಕನ್ ಅಂತೆಲ್ಲ ಇರಲಿಲ್ಲ.
ಹ್ಞೂ
ಲೇಟೆಸ್ಟ್ ಇದು ಬರ್ತಾ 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 ಬರ್ತಾ
ಹ್ಞೂ
ಇದೊಂದು ಇಷ್ಟ ಆಗಕ್ಕೆ ಶುರು ಆಗಿದೆ ನನಗೆ.
ಹ್ಞೂ ಓಕೆ
ಸೊ ಬೇಸಿಕಲಿ ಕಬಾಬ್ಸ್ ಇಷ್ಟ ನನಗೆ.
ಓಕೆ
ಕಬಾಬ್ಸ್
ದಾಲ್ ರೈಸ್ ಕಬಾಬ್ ಇದ್ರೆ he loves it.
ಅದರಲ್ಲಿ ಸ್ವಲ್ಪ ಇದೊಂದು ಅಫ್ಘಾನಿ ಚಿಕನ್ನು ಇತ್ತು ಅಂದರೆ ಪಿಕ್ ಮಾಡ್ತೀನಿ ಅದನ್ನ. ಅಂದರೆ this style of hotels, not everyone makes
okay okay.
This good. ಹೌದು,
Afghani chickens. No, Afghani chickens not there in all the hotels.
ಹಾಂ ಹೌದು.
ಮದುವೆ ಆಗಿ ಆಗಸ್ಟ್ 11 ಅಲ್ಲ, 2.5 ತಿಂಗಳು. ಕಣ್ಮುಚ್ಚಿ ತಕ್ಷಣ ನಾನು ಕೇಳಿದ್ರೆ ಇಷ್ಟು ದಿನದಲ್ಲಿ Sonal ಮಾಡೋ ಅಡುಗೆ ಯಾವ್ದು ಇಷ್ಟ?
Rice dal kebab ನನ್ನ ಫೇವ್ರೇಟೇ ಅದು.
Not that I don't do anything else, ಮಾಡ್ತೀನಿ.
ಕಬಾಬ್ ಇದೆ ನೋಡಿ, ಇಲ್ಲೇ ಬಂತು.
ಬಂತು.
ಏನಪ್ಪ ನೀವು ನೆನೆಸ್ಕೊಂಡ ತಕ್ಷಣ ಯಾರೋ ಕಳಿಸ್ತಾ ಇದಾರೆ ಅನ್ಸುತ್ತೆ.
ಸೇಮ್ ಇದೆ. ನೀವು ನನಗೆ ಬರೇ ಒಂದಿಷ್ಟು ರೈಸ್ ಒಂದು ದಾಲ್ ಕೊಟ್ಬಿಟ್ಟು, ದಾಲು ಇಲ್ಲ ಇವತ್ತು ಮೊಸರು ಕೊಡ್ತೀನಿ, ಇಲ್ಲ ಅದು ಇಲ್ಲ, ರಸಮ್ ಅಂತ ಏನು ಕೊಟ್ರು ಹಿಂಗೆ ಕೊಟ್ಟರೆ ನನಗೆ
ಹ್ಞೂ ಹ್ಞೂ.
ಒಂದು ಕಬಾಬ್ ಕೊಟ್ಟರೆ ಸಾಕು.
ಅವತ್ತಿಂದು happily I am done with the food. ನನಗೆ ಅಷ್ಟೊಂದು ವೆರೈಟೀಸು ಅದೆಲ್ಲ ನಾನು ಕೇಳೋದಿಲ್ಲ. And I will not complaint about taste.